ಸರ್ ಮೊದಲನೇದಾಗಿ ಒಳ ಮೀಸಲಾತಿ ವಿಚಾರ ಅಂತಕ್ಕಂಥದ್ದು ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳಿಂದ ಹೋರಾಟ ನಡೀತಾನೆ ಬಂದಿರತಕ್ಕಂಥ ವಿಚಾರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ಮಾತನ್ನು ಕೊಟ್ಟಿದೆ ಅಂದ್ರೆ ಪ್ರಣಾಳಿಕೆ ಸಮಿತಿಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾವು ಒಳಮೀಸಲಾತಿನ ಜಾರಿ ಮಾಡ್ತೀವಿ ಅಂತಕ್ಕಂಥದ್ದು ನಮಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾತು ಕೊಟ್ಟಿದೆ ಹಾಗಾಗಿ ಕಳೆದ ಒಂದು ಎರಡು ತಿಂಗಳ ಹಿಂದೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳ ಬಳಿ ಸಹ ನಾವು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ ಹಾಗಾಗಿ ಪ್ರತಿಭಟನೆ ಮಾಡಿದ ನಂತರ ಮಾನ್ಯ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹಾಗೆಯೇ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಕ್ಯಾಬಿನೆಟ್ನ ಇಮಿಡಿಯೇಟ್ ಕ್ಯಾಬಿನೆಟ್ ಮೀಟಿಂಗ್ ಕರೆದು ಅದಕ್ಕೆ ಒಂದು ಉಪ ಸಮಿತಿಯನ್ನು ರಚನೆ ಮಾಡಿದ್ದಾರೆ ಉಪ ಸಮಿತಿ ಏನೆಂದರೆ ನಮ್ಮ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸ್ ಕಮಿಟಿಯಿಂದ ಆಯೋಗವನ್ನು ರಚನೆ ಮಾಡಿ ಈ ಆಯೋಗ ದತ್ತಾಂಶಗಳನ್ನು ಕ್ರೋಢೀಕರಣ ಮಾಡಿ ಅಂಕಿಅಂಶಗಳ ಕೊಟ್ಟರೆ ಒಂದು ಮೂರು ತಿಂಗಳ ಗಡುವನ್ನು ಅವ್ರಿಗೆ ನೀಡಿ ಸರ್ಕಾರಕ್ಕೆ ಮಾಹಿತಿಯನ್ನು ಒದಿಸ್ಕೊಟ್ಟ ನಂತರ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಮೂರು ತಿಂಗಳನ್ನ ಗಡುವು ಕೊಟ್ಟಿದ್ದಾರೆ ಅಂದರೆ ಈಗ ನೀವೇ ಅದರ ಜನವರಿ ಮುಕ್ತಾಯ ಆಗ್ಬೋದು ಜನವರಿಗೆ ಅದರ ಅಂಕಿಅಂಶಗಳ ಸಮೇತ ನಾಗಮೋಹನ್ ದಾಸ್ ಅವರ ಸಮಿತಿ ನಮ್ಮ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ತದನಂತರ ನಮಗೆ ನಮ್ಮ ಹೋಮ್ ಶಾ ಆಗಿರ್ತಕ್ಕಂಥ ಪರಮೇಶ್ವರ್ ಸರ್ ಆಗಿರ್ಬೋದು ಡಿ ಕೆ ಶಿವಕುಮಾರ್ ಸರ್ ಅವರಾಗಿರ್ಬೋದು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು ಎಲ್ಲ ಪ್ರಮುಖ ನಾಯಕರು ಹಾಗೆ ನಮ್ಮ ಸಮುದಾಯದ ಹಿರಿಯ ನಾಯಕರು ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮಂಡ್ಯಪ್ಪನವರು ಈ ಸಮಿತಿಯಲ್ಲಿ ಏನೆಲ್ಲ ಆಗುವಳಾಗ್ತದೆ ಅಂತ ತಿಳ್ಕೊಂಡು ನಮಗೆ ಒಳ ಮೀಸಲಾತಿಯನ್ನ ಜನಸಂಖ್ಯೆಗೆ ಅನುಗುಣವಾಗಿ ಅಸ್ಪೃಶ್ಯತೆಯಲ್ಲಿ ನಮ್ಮ ಸಮಾಜ ನಮ್ಮ ಸಮಾಜಕ್ಕೆ ನ್ಯಾಯವನ್ನ ಒದಿಸ್ತಾರೆ ಅಂತಕ್ಕಂಥ ನಮಗೆ ಆಶಾಭಾವನೆ ಇದೆ ಹಾಗೇನೆ ಅದರ ವಿಚಾರವಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೆಲವು ಸಂಘಟನೆಗಳು ಮತ್ತೆ ಮಾದಿಕರ ಸಂಘಟನೆಗಳು ಸಹ ಶಾಸಕರ ಮನೆ ಮುಂದೆ ತಮಟೆ ಚಳವಳಿನ ಹಮ್ಮಿಕೊಂಡಿರು ನಮಗೆ ಗೊತ್ತಾಗಿದೆ ಆ ಉದ್ದೇಶ ಒಂದೇ ನಮ್ಮ ಶಾಸಕರು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಮತವನ್ನು ನಾವು ಶಾಸಕ ಪುಟ್ಟ ಆಯ್ಕೆ ಮಾಡಿದ್ದೀವಿ ನಮ್ಮ ಶಾಸಕರು ಒಳ ಬಗ್ಗೆ ಈಗ ಬೆಳಗಾವಿನ ಚಳಿಗಾಲದ ಅಧಿವೇಶನ ನಡೀತಾ ಇದೆಯಲ್ಲ ಆ ಅಧಿವೇಶನದಲ್ಲಿ ನಮ್ಮ ಪರವಾಗಿ ಒಳ ವಿಚಾರವಾಗಿ ಧ್ವನಿ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ ಅದು ಕೂಡ ಒಂದೇ ಒಳ್ಳೆ ಬೆಳವಣಿಗೆನೆ ಅಂದ್ರೆ ಹೋರಾಟ ಅಂತಕ್ಕಂಥದ್ದು ಮೊದಲಿಂದ ಮಾಡ್ತಾನೆ ಬಂದಿದ್ದೀವಿ ಎಲ್ಲ ಸರ್ಕಾರಿಗಳು ಇದ್ದಾಗ ಮಾಡ್ತಾ ಹೋಗಿದೆ ಹಾಗೆ ಇವತ್ತೊಂದು ಪ್ರೋಸೆಸ್ ಅದೊಂದು ಪ್ರಕ್ರಿಯೆ ಮಾಡಿದ್ದಾರೆ ಹಾಗೆ ನಮಗೂ ಆಸೆ ಬಂದಿದೆ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಕಿಶ್ವರ್ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಪರವಾಗಿ ಒಳ ವಿಚಾರವಾಗಿ ಧ್ವನಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಸರ್ ಈಗ ಒಳಮೀಸಲಾತಿ ವಿಚಾರವಾಗಿ ನಯನಾ ಮೋಟಮ್ಮ ಅವರು ಶಾಸಕರು ವಿರೋಧ ಮಾಡ್ತಿದ್ದಾರೆ ಅಂತಕ್ಕಂಥ ನಾನು ವಿಡಿಯೋದಲ್ಲಿ ನೋಡಿದೆ ಈ ನಾನು ಈ ವಿಚಾರಕ್ಕೆ ಒಂದೇಳ್ಲಿಕ್ಕೆ ಬಯಸ್ತೀನಿ ಮಾನ್ಯ ಜನಪ್ರತಿನಿಧಿ ಜನಪ್ರತಿನಿಧಿ ಅವರು ನಯನ ನಮ್ಮ ಶಾಸಕರು ಅವರ ತಾಯಿ ಕೂಡ ಹಿರಿಯ ಶಾಸಕರು ಅವರ ಸುಪೋದರಿ ವಿರೋಧ ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟಿದ್ದೀನಿ ಅಂದರೆ ನನಗೆ ಗೊತ್ತಿರೋ ಹಾಗೆ ಅವರಿಗೆ ಯುವ ಶಾಸಕರಿದ್ದಾರೆ ಅವರಿಗೆ ಮಾಹಿತಿ ಕೊರತೆ ಅಂತ ನನಗನ್ಸ್ತಿದ್ದಾರೆ ಯಾಕಂದರೆ ಕಳ ಸಮುದಾಯಗಳ ನೋವು ಏನು ಅಂತಕ್ಕಂಥದ್ದು ಅವರ ತಾಯಿ ಮೋಟಮ್ಮ ಮೇಡಮ್ ಗೊತ್ತಿದೆ ನಾಯನ ಮೊಟ್ಟಮ್ಮ ಅವ್ರಿಗೆ ಗೊತ್ತಿಲ್ಲ ಅಂತ ನನಗನ್ನಿಸ್ತದೆ ಹಾಗಾಗಿ ಅವರು ಈ ವಿಚಾರವಾಗಿ ಅವ್ರ ತಾಯಿಯಾಗಿರ್ತಕ್ಕಂಥ ಮೋಟಮ್ಮ ಮಾಡೋರು ಮತ್ತು ಹಿರಿಯ ನಾಯಕರು ಸಹ ಅದರ ಬಗ್ಗೆ ಅವರು ಮಾತಾಡ್ತಾರೆ ಹಾಗೆಯೇ ಈ ವಿಚಾರವಾಗಿ ನಮಗೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ ಪ್ರಿಯಾಂಕಾ ಗಾಂಧಿ ಮೇಲೆ ಸೋನಿಯಾ ಗಾಂಧಿ ಅವರ ಮೇಲೆ ರಾಹುಲ್ ಗಾಂಧಿಯವರು ಹಾಗೇ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಹಾಗೆ ಕೇಂದ್ರ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ನಮಗೆ ಅಪಾರವಾಗಿದೆ ನಂಬಿಕೆ ಇದೆ ಗೌರವ ಇದೆ ಅವ್ರು ನಮ್ಗೆ ಕೊಟ್ಟಿದ್ದಾರೆ ನಾವು ಸರ್ಕಾರ ಬಂದರೆ ಇದನ್ನ ಮಾಡೇ ಮಾಡ್ತೀವಿ ಅಂತ ಪ್ರಣಾಳಿಕೆ ಸಮಿತಿಯಲ್ಲಿ ಇದ್ರಲ್ಲ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಂಬಿಕೆ ಇದೆ ನಮಗೆ ಖಂಡಿತ ಇದೆ ಯಾಕಂದರೆ ನಾವು ವಿ ಆರ್ ಅ ಪೋಲಿಂಗ್ ಪಾಪ್ಯುಲೇಷನ್ ಇಸ್ ದರ್ ನಿಯರ್ ಅಪ್ ಅಪ್ ಟು ಫಿಫ್ಟಿ ಫೋರ್ ತೌಸಂಡ್ ಇದೀನಿ ಅಂದ್ಕೊಂಡಿದ್ದೀನಿ ನಾನು ಫಿಫ್ಟಿ ಫೋರ್ ಪೋಲಿಂಗ್ ಪಾಪ್ಯುಲೇಷನ್ ಐವತ್ನಾಲ್ಕು ಸಾವಿರ ಐದು ಹೆಚ್ಚಿದೆ ಹಾಗೆ ನಮ್ಮ ಕಾಂಗ್ರೆಸ್ನ ಕಟ್ಟುವಿಕೆಯಲ್ಲಿ ಕಾಂಗ್ರೆಸ್ ಶಾಸಕನ ಆಯ್ಕೆ ಮಾಡಿದಲ್ಲಿ ನಮ್ಮ ಸಮಾಜದ ಪಾತ್ರನೂ ಸಹ ಹೆಚ್ಚಿದೆ ಅಂತಕ್ಕಂಥದ್ದು ನಮ್ಮ ಶಾಸಕರು ಯಾವಾಗಲೂ ಹೇಳ್ತಾರೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇದ್ದೀನಿ ಅಂತಕ್ಕಂಥದ್ದನ್ನ ಎಲ್ಲ ಮೀಟಿಂಗಲ್ಲೂ ಹೇಳ್ತಾನೆ ಬಂದಿದ್ದಾರೆ ನಮಗೆ ನಂಬಿಕೆ ಇದೆ ನಮ್ಮ ಶಾಸಕರು ಪ್ರದೀಪ್ರ್ ಅವರು ಒಳ ವಿಚಾರವಾಗಿ ಬೆಳಗಾಂ ಅಧಿವೇಶನದಲ್ಲಿ ಮಾತಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ